ಚಿತ್ರದುರ್ಗದ ಭೋವಿ ಕಾಲೋನಿಯ ಇತ್ತೀಚೆಗಷ್ಟೇ ನಿಧನರಾದವರ ಮನೆಗೆ ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳು ಭೇಟಿ ನೀಡಿ ಸಾಂತ್ವನ ಹೇಳಿದ್ದಾರೆ. ಇನ್ನು ಈ ವೇಳೆ ಶ್ರೀಗಳು ಮಾತನಾಡಿದ್ದು, ಘಟನೆ ಆಗಬಾರದಿತ್ತು. ಈಗ ಮನೆಯಲ್ಲಿ ಸೂತಕದ ವಾತಾವರಣ ನಿರ್ಮಾಣಗೊಂಡಿದೆ. ಮನೆಯ ಆಧಾರ ಸ್ತಂಭವಾಗಿದ್ದ ಗಂಡನೇ ಹೆಂಡತಿಯನ್ನ ಕೊಲೆ ಮಾಡಿದ್ದು ಇದರಿಂದ ಮಕ್ಕಳು ಅನಾಥರಾಗಿದ್ದಾರೆ. ಇನ್ನು ಇವರನ್ನು ಸಾಕುವುದು ಕಷ್ಟಕರವಾಗಿದೆ. ಇವರ ವಿದ್ಯಾಭ್ಯಾಸವೂ ಸಹ ಕುಂಠಿತವಾಗಿದ್ದು ಈ ಹಿನ್ನೆಲೆ ಮಠದ ವತಿಯಿಂದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೆರವನ್ನು ನೀಡಲಿದೆ. ಅಲ್ಲದೆ ಚಿಕ್ಕ ಮಗುವಿನ ಪೂರ್ಣ ಪ್ರಮಾಣದ ಜವಾಬ್ದಾರಿಯನ್ನು ಶ್ರೀಮಠ ವಹಿಸಿಕೊಳ್ಳಲಿದ್ದು ಈಗಾಗಲೇ ಒಂದು ಮಗು ನಮ್ಮ ಶಾಲೆಯಲ್ಲಿ ಓದುತ್ತಿರುವುದರಿಂದ ಅದರ ಪೂರ್ಣ ಜವಾಬ್ದಾರಿಯನ್ನು ಮಠ ನೋಡಿಕೊಳ್ಳಲಿದೆ ಎಂದು ಶ್ರೀಗಳು ತಿಳಿಸಿದರು. ಇನ್ನು ಮುಂದಿನ ದಿನಗಳಲ್ಲಿ ಶಿಕ್ಷಣವನ್ನು ಕಲಿತರೆ ಮಾತ್ರ ಸಮಾಜದಲ್ಲಿ ಗೌರವ ಸಿಗಲು ಸಾಧ್ಯ. ಯಾವುದೇ ಕಾರಣಕ್ಕೂ ಸಹ ಕಲಿಕೆಯನ್ನು ಬಿಡಬೇಡಿ. ನಿಮ್ಮ ಕಲಿಕೆಗೆ ಶ್ರೀಮಠ ಪೂರ್ಣ ಪ್ರಮಾಣದಲ್ಲಿ ಸಹಾಯ ಮತ್ತು ಸಹಕಾರ ನೀಡಲಿದೆ. ಇನ್ನು ಚಿಕ್ಕ ವಯಸ್ಸಿನಲ್ಲಿಯೇ ತಾಯಿಯನ್ನು ಕಳೆದುಕೊಂಡ ನೋವು ನಮಗೆ ಅರ್ಥವಾಗುತ್ತದೆ. ಆದರೆ ಏನು ಮಾಡಲು ಆಗುವುದಿಲ್ಲ. ಈಗಾಗಲೇ ಈ ಘಟನೆ ನಡೆದು ಹೋಗಿದ್ದು ಇದನ್ನು ನಾವುಗಳು ಸಹಿಸಿಕೊಳ್ಳಲೇಬೇಕಿದೆ ಎಂದು ಶ್ರೀಗಳು ಧೈರ್ಯ ತುಂಬಿದ್ದಾರೆ.
ಮಂಗಳಿಗೆ ಶರಣು ಶರಣಾರ್ಥಿ. ಜಯಮಂಗಲಂ ಜಯ ಗುರು ಬಸವೇಶ ಹರ ಹರ ಮಹಾದೇವ.
ಹೂ ಕಾಡೆ.
దగ్గర
ಹ್ಮ್.
ఈడు కొడుకా?
ಹ್ಮ್.
ABCD చదువుతావా? ಯಾವ స్కూల్ రా?
ఈటే పెట్టిందా?
మఠంకి వస్తావా? పోతానా అందరూ మఠంలో? నీ పేరేంరా?
ಭುವನ್. ಭುವನ್.
ಭುವನ್. ಎಷ್ಟನೇ ಕ್ಲಾಸು?
9.
9ನೇ ಕ್ಲಾಸ್. ಯಾವ ಸ್ಕೂಲ್?
ಜಮೀನು ಜಾಗ.
ಯಾರ ಹೆಸ್ರಿಗೆ ಜಮೀನು? ತಾಯಿ ಹೆಸ್ರದ, ಅಪ್ಪಾಜಿ ಹೆಸ್ರದ?
ಅಪ್ಪಾಜಿ ಹೆಸರು.
ಮಾಡ್ಕೊಬೇಕಾಯ್ತಾ? ಮಾಡ್ಕೊಂಡಿದ್ದ. ಎಲ್ಲಿದೆ ಜಮೀನೆಲ್ಲ?
ಎಲ್ಲ ಇಲ್ಲಿ ಪಾವಗಡ, ನಾಗಲಾಪುರ.
ಎಷ್ಟು ಎಕರೆ ಇದೆ?
15.
ಯಾರು ಉಳ್ತಾ ಇದ್ದಾರೆ?
ನಮ್ಮಪ್ಪ. ಅದಕ್ಕೆ ನಮ್ಮಮ್ಮ ಕೇಳಿದ್ದಕ್ಕೆ ಈ ಥರ ದಿನ ಜಗಳ ಆಡಿ ಸಾಯಿಸಿ ಹೊರ್ಟೋಗಿದ್ದಾನೆ.
ಯಾರ ಹೆಸರಿದೆ ಜಮೀನೆಲ್ಲ?
ಅಲ್ಲೇ ಅವ್ರ ಹೆಸರಿಗೆ.
ತಾತನ ಹೆಸರಿಗ, ಅಪ್ಪಾಜಿ ಹೆಸರು?
ತಾತ, ತಾತ.
ತಾತಂಗೆ ಎಷ್ಟು ಮಕ್ಕಳು?
ತಾತಂಗೆ ಮೂವರು.
ತಿಪ್ಪಣಗೆ ಒಂಚೂರು.
ಇರಲಿ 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 ಬನ್ನಿ ಸರ್.
ತಾತಗಳು ಅಂದರೆ ನಿಮ್ಮ ಅಪ್ಪಾಜಿ ಒಂದು 5 ಎಕರೆ ಪಾಲು ಬರುತ್ತೆ.
15 ಎಕರೆ.
ಪಾಲಲ್ಲಿ ನಿಮ್ಮ ಅಪ್ಪಾಜಿ ಹೆಸರಿಗೆ. ಮೂವರು ಮಠಕ್ಕೆ ಬಂದ್ಬಿಡ್ರಿ. ಅಲ್ಲೇ ಇದ್ಕೊಂಡು ಜೊತೆಗೆ ಚೆನ್ನಾಗಿ ಓದ್ಕೊಂಡು ಹೋಗೋಣ. ಓದೋದು ನಿಲ್ಲಿಸ್ಬಾರ್ದು. ಆದರೆ ಹತ್ರದ ಅಣ್ಣ ತಮ್ಮಗಳಿಗೆ, ಸಹೋದರರಿಗೆ, ಸ್ನೇಹಿತರಿಗೆ ಹೇಳ್ಬೇಕು. ಇದೆಲ್ಲ ಒಂದು ಪಾಠ ಆಗ್ಬೇಕು ನಮ್ಗಳಿಗೆ. ಕುಡಿತ ಬದುಕನ್ನು ಸರ್ವನಾಶ ಮಾಡಿಬಿಡುತ್ತೆ ಅನ್ನೋಂಥದ್ದನ್ನು ಅರ್ಥೈಸ್ಬೇಕು.
ಓಣಿಲಿ ಒಂದು ಜಾಗೃತಿ ಮೂಡಿಸ್ಬೇಕು ಮಂಜಣ್ಣ, ವೆಂಕಟೇಶ್ ಅವ್ರೆ. ಕುಡಿಯೋದು ಬಿಡ್ಬೇಕು. ಮಟ್ಟೆಯಲ್ಲಿ ಆ ಥರದ್ದು ಇತ್ತೀಚೆಗೆ ಭಾಳ ಕಡಿಮೆ ಆಗಿದ್ದು, ಮತ್ತೆ ಯಾಕೆ ಇದೊಂದು 20 ವರ್ಷಕ್ಕೆ ಹೋಲ್ಸ್ಕೊಂಡ್ರೆ ಭಾಳ ಕಡಿಮೆ ಆಗಿತ್ತು.
ಕಡಿಮೆ ಆಗಿದೆ.
ಆವಾಗ ಒಂದು 15 ವರ್ಷ 20 ವರ್ಷ ಕೆಳಗೆ ನೋಡಿದರೆ ಹೊಸ್ತಾವ ಎಲ್ಲವೂ ಕಡಿಮೆ ಮಾಡಿಸ್ಬೇಕು ನಾವು. ಹಂಗೆ ನೋಡಿದ್ರೆ ಮೊದಲು ಹೋಲಿಸಿದ್ರೆ ಭಾಳ ಕಡಿಮೆ ಆಗಿತ್ತು. ಇದೊಂದು ಪ್ರಕರಣ ಮತ್ತೆ ಒಂಥರ ಒಂದ್ಸತಿ ಎಲ್ಲದು ರಿವೈಸ್ ಮಾಡ್ಬೇಕಾಗುತ್ತೆ. ಶ್ರಾವಣದಲ್ಲಿ ಒಂದ್ಸತಿ ಇಟ್ಕೊಳ್ರಿ ಇಲ್ಲಿ ಒಂದು ಕಾರ್ಯಕ್ರಮನ, ಮದ್ಯಪಾನ ವಿಸರ್ಜನಾ ಕಾರ್ಯಕ್ರಮ ಥರನೂ ಜಾಗೃತಿ ಆಗ್ಬೇಕು.
ಆಯ್ತು. ಹಾಂ ಸರ್. ಹ್ಞೂ.
ಕುಡಿಯೋದು ಕಡಿಮೆ ಆಗ್ಬೇಕು, ಸಾಧ್ಯವಾದರೆ ಬಿಟ್ಟು ಬಿಡ್ಬೇಕು. ದುಶ್ಚಟ ಮುಕ್ತ ಗ್ರಾಮ, ಮದ್ಯಪಾನ ವಿಸರ್ಜನಾ ಗ್ರಾಮ ನಂಗೆ ಆಗ್ಬೇಕು.
ಬುದ್ಧಿ ನಾವೆಲ್ಲ ಹೇಳಿ.
ಅವನಿಗೆ ನಮ್ಮ ಮಗುಗೆ ನ್ಯಾಯ ಸಿಗಬೇಕು, ನನ್ನ ಮಕ್ಕಳಿಗೆ ಆಧಾರ ಆಗಬೇಕು.
ಆಧಾರ ಅಂತ ಆಗ್ತೀವಮ್ಮ, ನ್ಯಾಯ ಕಾನೂನು ಆದ್ಮೇಲೆ ಯಾರು ತಪ್ಪಿಸ್ಕೊಳಕ್ಕಾಗಲ್ಲ.
ಅವಳು ಒಂದು ದಿವಸನೂ ನೆಮ್ಮದಿಗಿಲ್ಲ ಸ್ವಾಮೀಜಿ. ಮದುವೆ ಆದಾಗಿಂದನೂ ಬರೇ ಇದೆ ಟಾರ್ಚರು, ಸಿಗರೇಟಲ್ಲಿ ಸುಡೋದು, ಹೊಡಿಯೋದು. ಅವಳು ಏನೂ ಹೇಳ್ಕೊಂತಿರ್ಲಿಲ್ಲ, ಫ್ಯಾಮಿಲಿಗೆ ತೊಂದರೆ ಆಗುತ್ತೆ ಅಂತ.
ನ್ಯಾಯ ಅನ್ನೋದು
ಹೊಡೆದು ನೇಣು ಹಾಕಿ ಓಡೋಗಿದ್ದಾನೆ.
ಹ್ಞೂ ಸ್ವಾಮಿ, ತಾಯಿಗೂ ಹೇಳ್ತಿದ್ದಿಲ್ಲ.
ಮತ್ತೆ ಅವನಿಗೆ ಹೋಗ್ಬೇಕಾದ್ರೆ ದುಡ್ಡು ಕೊಟ್ಟು ಕಳಿಸಿದ್ದಾರೆ.
ನಿಮಗೆ ಯಾರ ಮೇಲೆ ಅನುಮಾನ ಇದೆ ಅವ್ರ ಮೇಲೆಲ್ಲ ಕಂಪ್ಲೇಂಟ್ ಮಾಡಿ, ನಾವು SP ಅವ್ರಿಗೆ.
ಹ್ಞೂ.